ಇವತ್ತು ಇಲ್ಲಿ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಒಂದು ದಿಢೀರ್ ಅಂತ ಒಂದು ವರ್ಗಾವಣೆ ಆಗಿತ್ತು. ವರ್ಗಾವಣೆ ಆಗಿದ್ದು ಡಾಕ್ಟರ್ ಎಸ್ ವಿಜಯ್ ಕುಮಾರ್ ಅಂತೇಳಿ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ ಆಫ್ ಪ್ರಿಂಟಿಂಗ್ ಟೆಕ್ನಾಲಜಿಯ ಪ್ರಾಂಶುಪಾಲರು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ಅವರು ಸಾಮಾಜಿಕ ಚಟುವಟಿಕೆಗಳಲ್ಲೂ ಸಕ್ರಿಯವಾಗಿದ್ದಾರೆ ಮತ್ತು ಕಚೇರಿ ಕೆಲಸದಲ್ಲೂ ಕೂಡ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದರೆ ಇವ್ರು ಏನು ಮಾಡಿದ್ದಾರೆ, 2012ರ ಕೌನ್ಸಿಲಿಂಗ್ನ ಇದು ಮಾಡಿಕೊಂಡು 2014ರಲ್ಲಿ ಅವರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅವಾಗ ಅವರು government institute of printing technology ಬಂದು ಒಂದು ವರ್ಷ ಆಗಿರುತ್ತೆ. ಅವಾಗ ಕೋರ್ಟ್ ಏನು ಮಾಡುತ್ತೆ, ಇದು ಪ್ರಿಮೇಚೂರ್ ಅಂತೇಳಿ ಡಿಸ್ಮಿಸ್ನ ಮಾಡ್ತದೆ, ಇನ್ಫೆಕ್ಟಿಷ್ ಅಂತೇಳಿ ಇದು ಮಾಡಿಬಿಡ್ತದೆ. ಇದಾದ ನಂತರ ಏನು ಮಾಡ್ತಾರೆ, ಅವರು ಕೆಲಸ ಮಾಡ್ತಾ ಇರ್ತಾರೆ. ಈಗ 2012ರ ಕೌನ್ಸಿಲಿಂಗ್ ಆಕ್ಟ್ ಬದಲಿಗೆ 2020ರಲ್ಲಿ ಕೌನ್ಸಿಲಿಂಗ್ ಆಕ್ಟ್ ಬರ್ತದೆ. ಅದು 21ರಿಂದ ಇಂಪ್ಲಿಮೆಂಟ್ ಆಗ್ತದೆ. ಈಗ ಅವರು ನಿವೃತ್ತಿ ಇನ್ನೊಂದು ಒಂದೂವರೆ ಒಂದು ಮುಕ್ಕಾಲು ವರ್ಷಕ್ಕೆ ನಿವೃತ್ತಿ ಆಗ್ತಾರೆ. ಇವ್ರು ಏನು ಮಾಡ್ತಾರೆ, ಅದ್ರ ಪ್ರಕಾರ ರಾಜ್ಯ ಸರ್ಕಾರದ ಯಾವುದೇ ನೌಕರ ನಿವೃತ್ತಿ 2 ವರ್ಷಕ್ಕಿಂತ ಒಳಗಡೆ ಇದ್ದಾಗ ವರ್ಗಾವಣೆ ಮಾಡಂಗಿಲ್ಲ. ಆದರೆ ಇದು ವರ್ಗಾವಣೆ ಕಾಲವೂ ಅಲ್ಲ. ಮತ್ತು ಕೌನ್ಸಿಲಿಂಗು ಕೂಡ ಮುಗಿದಿದೆ. ಕೌನ್ಸಿಲಿಂಗಲ್ಲೂ ಅವರು ಅರ್ಹ ಇರಲಿಲ್ಲ. ಆದಾಗ್ಯೂ ಕೂಡ ಸೆಪ್ಟೆಂಬರ್ ಮಧ್ಯದಲ್ಲಿ ಇವರು ವರ್ಗಾವಣೆ ಮಾಡ್ತಿದ್ದಾರೆ. ಅಂದರೆ ಇದು 2012ರ ಕೌನ್ಸಿಲಿಂಗ್ನ ಲೆಕ್ಕ ಹಾಕ್ಕೊಂಡು ಅದು ಆ ಪ್ರಕರಣ ನೆನೆಸ್ಕೊಂಡು ಮಾಡ್ತಿದ್ದಾರೆ. ಅಂದರೆ ಇವರು ಒಬ್ಬ SC ಅಭ್ಯರ್ಥಿ ಅಂತ ಮಾಡಿದ್ದಾರೆ ಅನ್ನೋದು ನಮ್ಗೆ ಅನುಮಾನ. ಯಾಕೆಂದರೆ 2020ರ ಕೌನ್ಸಿಲಿಂಗ್ ಆಕ್ಟ್ ಬಂದಾದ್ಮೇಲೆ 2012 ಔಟ್ಡೇಟೆಡ್, ಮತ್ತು ಅದನ್ನೆಲ್ಲಿ ಬರುತ್ತೆ ಪಾಲ್ಸಕ್ಕೆ. ಈ ಹಿನ್ನೆಲೆಯಲ್ಲಿ ನಾವು ಮೊನ್ನೆ ಆಯುಕ್ತರಿಗೆ ಮನವಿಯನ್ನು ಕೊಟ್ಟಿದ್ವಿ. ಆಯುಕ್ತರು ಕೂಡ ಸಕಾರಾತ್ಮಕ ಸ್ಪಂದಿಸಿ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ರು. ಈಗ ನಿರ್ದೇಶಕರನ್ನ ನೋಡೋಕೆ ಬಂದಿದ್ವಿ. ಅವ್ರು ಸಿಗದೇ ಇರೋ ಕಾರಣ ಜಂಟಿ ನಿರ್ದೇಶಕರು ಆಡಳಿತರವರು ಸುರೇಶ್ ಕುಮಾರ್ ಸಾಹೇಬನ್ನು ಕೂಡ ಭೇಟಿ ಮಾಡಿದ್ದೀವಿ. ಅವರು ಕೂಡ ಸೂಕ್ತ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಈ ಕಾರಣಕ್ಕೋಸ್ಕರ ಬಂದಿದ್ವಿ. ಆದ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ, ನಿಯಮಗಳನ್ನು ಮೀರಿ. ಯಾಕೆಂದ್ರೆ ಒಬ್ಬ ನೌಕರನಿಗೆ ಯಾವಾಗ ಬೇಕಾದ್ರೂ ವರ್ಗಾವಣೆ ಮಾಡ್ಬೋದು. ಯಾವಾಗ ಅವನು ತೀವ್ರ ಭ್ರಷ್ಟಾಚಾರಿಯಾಗಿದ್ದಾಗ, ತೀವ್ರ ಕರ್ತವ್ಯ ಲೋಪ ಮಾಡಿದ್ರೆ, ಅಥವಾ ಹೆಣ್ಮಕ್ಳಿಗೂ ಲೈಂಗಿಕ ಕಿರುಕುಳದ ಪಾಲುದಾರ ಆಗಿದ್ರೆ ಕೊಡಬೇಕು. ಆದರೆ ಯಾವುದೇ ರೀತಿ ಇಲ್ದೇನೆ ಸಂಸ್ಕಾರವಂತಾಗಿ ಸುಸಂಸ್ಕೃತವಾಗಿ ಕೆಲಸ ಮಾಡ್ತಿರುವಂಥ ಒಬ್ಬ ಪ್ರಾಮಾಣಿಕ ಅಧಿಕಾರಿಗೆ, ಅದು ನಿವೃತ್ತಿ ಅಂಚಿನಲ್ಲಿರೋ ಅಧಿಕಾರಿಗಳಿಗೆ ತಲೆ ಇದು ಟ್ರಾನ್ಸ್ಫರ್ ಮಾಡುವಂಥದ್ದು ಇದು ಅನಾಗರಿಕತೆ ಅಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಮಾಡಿದೀವಿ. ಅಧಿಕಾರಿಗಳಿಗೆ ಅವರು ಸ್ಪಂದಿಸ್ತಾರೆ ಅನ್ನೋ ಆಶಾವಾದ ನಮಗಿದೆ. ಅಷ್ಟು ನಮ್ಮ ಭಾವನೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರ ಸಮನ್ವಯ ಸಮಿತಿ ಕಳೆದ 20 ವರ್ಷದಿಂದ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ವಿವಿಧ ಇಲಾಖೆಗಳಲ್ಲಿ, ನಿಗಮ ಮಂಡಳಿಗಳಲ್ಲಿರುವಂಥ SC/ST ನೌಕರರುಗಳಿಗೆ ಸ್ಪಂದಿಸ್ತಾ ಇದೆ. ಅದೇ ರೀತಿ ರಾಜ್ಯದ 31 ಜಿಲ್ಲೆಗಳ ಪೈಕಿ 26 ಜಿಲ್ಲೆಗಳಲ್ಲಿ ಶಾಖೆಗಳನ್ನು ಹೊಂದಿದೆ. 170ಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಶಾಖೆಗಳನ್ನು ಹೊಂದಿದೆ. ಯಾವುದೇ ಸಮಸ್ಯೆ ಬಂದಾಗಲೂ ಕೂಡ ಸಲಹೆ ನೀಡೋದು, ನಾವು ಕೂಡ ಖುದ್ದಾಗಿ ಪಾರ್ಟಿಸಿಪೇಟ್ ಮಾಡೋದ್ರ ಮೂಲಕ ಈ ದಲಿತ ಸಮುದಾಯದ ಪರಿಶಿಷ್ಟ ಪಂಗಡದ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನ ಅದರಲ್ಲೂ ಆ ಕೆಲಸಗಳು ಕೂಡ ಸಂವಿಧಾನಬದ್ಧವಾಗಿರ್ಬೇಕು. ನಮ್ಮ ನೌಕರ ಏನಾದರೂ ಕಾನೂನು ವಿರುದ್ಧವಾಗಿ ಮಾಡಿದ್ರೆ, ಭ್ರಷ್ಟತೆ ಮಾಡಿದ್ರೆ ನಾವು ಸಪೋರ್ಟ್ ಮಾಡೋರಲ್ಲ. ಈ ಸಮನ್ವಯ ಸಮಿತಿ ವರ್ಗಾವಣೆ ಪ್ರಕ್ರಿಯೆಗೂ ಭಾಗವಹಿಸುವಂಥದ್ದಲ್ಲ. ನಮ್ಮರಿಗೆ ಸಂವಿಧಾನಬದ್ಧ ಹಕ್ಕುಗಳಿಗೆ ಧಕ್ಕೆ ಆದಾಗ ಧ್ವನಿ ಎತ್ತೋದ್ರಲ್ಲಿ ಮೊದಲಿಗರಾಗಿ SC/ST ನೌಕರ ಸಮನ್ವಯ ಸಮಿತಿಯ ರಾಜ್ಯದ ಸಮಸ್ತ ಪದಾಧಿಕಾರಿಗಳು ಮುಂದೆ ಇರುತ್ತೆ. ಅಲ್ಲ, ಇವತ್ತಿನ ಎರಡು ಅವರ ಖುದ್ದು ಭೇಟಿ ಮಾಡಿದಾಗ ಮತ್ತೆ ಜಂಟಿ ಆಡಳಿತ ನಿರ್ದೇಶಕರು ಸುರೇಶ್ ಕುಮಾರ್ ಸಾಹೇಬ್ರನ್ನ ಭೇಟಿ ಮಾಡಿದಾಗ ಆ ವಿಶ್ವಾಸ ಇದೆ, ಈಡೇರ್ತದೆ ಅಂತ ನಾವು ಅನ್ಕೊಳ್ತೀವಿ. ಯಾಕೆಂದ್ರೆ ಇವರು ನಾಡಿನ ಸಂವಿಧಾನಕ್ಕೆ ಗೌರವ ಕೊಡ್ತಾರೆ, ಅವರೇ ಮಾಡಿರೋ ಕಾನೂನುಗಳು ಕಾಯ್ದೆಗಳಿಗೆ ಗೌರವ ಕೊಡ್ತಾರೆ. ಇವರು ಯಾವುದೇ ರೀತಿ ಭ್ರಷ್ಟಾಚಾರಕ್ಕೆ ಶಾಮೀಲಾಗದೇನೆ ಸಂವಿಧಾನಕ್ಕೆ ಗೌರವ ಕೊಡ್ತಾರೆ ಅನ್ನೋ ಆಶಾವಾದದೊಂದಿಗೆ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನು ನಾವು ನಿರೀಕ್ಷೆ ಇಟ್ಕೊಂಡು, ಶಿವಶಂಕರ್ ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರ SC/ST.